ಪಾಜೆಗುಡ್ಡೆಯಲ್ಲಿ ನಡೆದಂತಹ ಅಪಘಾತದಲ್ಲಿ ಮೃತರಾದಂತಹ ಸುರೇಶ್ ಮತ್ತು ಅವರ ಮೂವರು ಮಕ್ಕಳು. ದುರಂತ ಅಂತ ಹೇಳಿದರೆ ಬಹುದೊಡ್ಡ ದುರಂತ ಅಂತ ಇದನ್ನು ಕರಿಬೋದು. ನಿನ್ನೆ ಒಂದು ವೇಳೆ ಅವರು ಸ್ವಲ್ಪ ಬೇಗ ಒಂದು ಕರೆ ಸ್ವೀಕರಿಸ್ತಾ ಇದ್ದರೂ ಕೂಡ ಈ ದುರಂತ ತಪ್ತಾ ಇತ್ತು ಅಂತ ಅವರ ಸಹೋದರ ಸತೀಶ್ ಅವರಿದ್ದಾರೆ. ಈ ಟೈಮ್ನಲ್ಲಿ ನಾವು ಸ್ಪಷ್ಟವಾಗಿ ನಿಮಗೆ ಹೇಳ್ತೇನೆ, ಈ ಟೈಮ್ನಲ್ಲಿ ಇವರನ್ನು ಮಾತನಾಡಿಸುವಂತಹ ಸಮಯ ಅಲ್ಲ. ಆದರೆ ತಮ್ಮನ ಜೊತೆಗೆ ತಮ್ಮ ನಿನ್ನೆ ಅವರು ಕರೆ ಮಾಡಿದಂಥ ಸಂದರ್ಭದಲ್ಲಿ ಅವರು ರಿಸೀವ್ ಮಾಡಲಿಲ್ಲ. ಅವರು ನಿನ್ನೆ ಮನೆಗೆ ಏನಾದರೂ ಕಾರ್ಯಕ್ರಮದ ನಿಮಿತ್ತ ಬಂದದ?
ಹೌದು, ಬೆಳಿಗ್ಗೆ ಬೇಗ ಫೋನ್ ಮಾಡಿದ್ದೆ ನಾನು ಏಳುವರೆ ಗಂಟೆಗೆ.
ಹ್ಞೂ
ಅವರು ರಿಸೀವ್ ಮಾಡಲಿಲ್ಲ.
ಹ್ಞೂ
ಮತ್ತು ಬೇರೆ ಅಮ್ಮ ಅವರ ಅತ್ತೆಗೆ ಮಾಡಿದೆ, ಅವರು ಮಲಗಿದ್ದಾರೆ ಅಂತ ಹೇಳಿದರು. ಮತ್ತು ಕಾಲ್ ಮಾಡಲಿಲ್ಲ. ಮತ್ತು ಮನೆಗೆ ಬರುವುದು ನನಗೆ ಗೊತ್ತಿಲ್ಲ, ಹೇಳಿಲ್ಲ ನಾನು ಅಲ್ಲಿ ಮನೆ ಬರ್ತೇನೆ ಇವತ್ತೊಂದು ಹೇಳಿಲ್ಲ.
ಹ್ಞೂ ಹ್ಞೂ
ನಾನು ಕೆಲಸ ಅರ್ಜೆಂಟ್ ಉಂಟು ಬಾ ಅಂತ ಹೇಳಿದೆ. ಕೆಲಸಕ್ಕೆ ಬರ್ತಿದ್ದರೆ ಸೇಫ್ ಆಗ್ತಿತ್ತು.
ಏನು ಮಾಡ್ತಿದ್ರು ಅವರು?
ನನ್ನೊಟ್ಟಿಗೆ ಮರದ ಕೆಲಸ ಮಾಡ್ತಿದ್ದೆ.
ನೀವು ಎಲ್ಲಿ?
ನಾನಿಲ್ಲಿ ವರ್ಕ್ಶಾಪ್ ಉಂಟು ಕಾರ್ಕಳದಲ್ಲಿ, ಮತ್ತು ಬೇರೆ ಇಲ್ಲಿ ಎಲ್ಲಿ ಸೈಟಲ್ಲಿ ಮಿಲ್ಲಲ್ಲಿ ಎಲ್ಲ ಕೆಲಸ ಮಾಡ್ತಿದ್ದೆ.
ಕಾರ್ಕಳದಲ್ಲಿ. ಅವರು ಇದ್ದದ್ದು ವೇಣೂರಲ್ಲಿಯಾ?
ವೇಣೂರಲ್ಲಿ ಇರುದು. ಅಲ್ಲಿ ಫಂಕ್ಷನ್ ಇದ್ದರೆ ಮಾತ್ರ ಮನೆಗೆ ಬರುದು.
ಹ್ಞೂ ಏನೋ ಫಂಕ್ಷನ್ ಇತ್ತಾ?
ಹೌದು. ಫಂಕ್ಷನ್ ನವರಾತ್ರಿ ಪೂಜೆ ಇತ್ತು, ಅದಕ್ಕೆ ಬಂದದ್ದು.
ಯಾವಾಗ?
ನವರಾತ್ರಿ ಪೂಜೆ ನಮ್ಮದು ಫಸ್ಟ್ ಪೂಜೆ, ಒಂದನೇ ಪೂಜೆ, ಅದಕ್ಕೆ ಬಂದದ್ದು.
ಹ್ಞೂ ಮನೆಯಲ್ಲಿ.
ಹಾಂ, ವರ್ಷ ವರ್ಷ ತುಂಬ ವರ್ಷದಿಂದ ನಡೀತದೆ. ಅದೇ ಈ ವರ್ಷ ಎಲ್ಲ ಹಾಗೆ ಮಾಡ್ತಾಯಿದ್ವಿ. ಇದಾಯಿತು. ನವರಾತ್ರಿ ಪೂಜೆ ವರ್ಷ ಎಲ್ಲ ಮಾಡ್ತಿರ್ತೀವಿ, ತುಂಬ ವರ್ಷದಿಂದ ಮಾಡ್ತಿದ್ವಿ.
ಓಕೆ. ಅವರಿಗೆ ಮದುವೆಯಾಗಿ ಎಷ್ಟು ವರ್ಷ ಆಯಿತು?
ಮದುವೆಯಾಗಿ ಹತ್ತು ವರ್ಷ ಜಾಸ್ತಿ ಆಯಿತು.
ಹತ್ತು ವರ್ಷ.
ಹೌದು.
ಆ ಮೂರು ಮಕ್ಕಳು ನಿಮ್ಮ ಜೊತೆಗೆ ಹೇಗಿದ್ದರು?
ಖುಷಿ ಖುಷಿ ಬರುವಾಗ ನಾನು ಖುಷಿ ಖುಷಿಯಲ್ಲಿದ್ದರು.
ದೊಡ್ಡಪ್ಪ
ಅವರು ಸಹ ದೊಡ್ಡಪ್ಪ ಅಂದರೆ ಚಿಕ್ಕಮ್ಮಗೆ ತುಂಬ ಇಷ್ಟ. ಯಾವಾಗೂ ದೊಡ್ಡಪ್ಪ ದೊಡ್ಡಪ್ಪ ಅಂತ ಹೇಳ್ತಿದ್ರು.
ಸರಿ, ದುಃಖ ನಮಗೂ ಅರ್ಥ ಆಗುತ್ತೆ. ಒಂದು ಈಗ ನೀವು ಎಷ್ಟು ಜನ ಮಕ್ಕಳು ಸರ್?
ಆರು ಜನ.
ಆರು ಜನ. ಮೂವರು ಸಹೋದರಿಯರು, ಮೂವರು ಸಹೋದರರು.
ಹಾಂ, ಹೌದು.
ಈಗ ಮನೆಗೆ ವಿಷಯ ಗೊತ್ತಾಗಿದೆಯಾ?
ಮನೆಗೆ ಗೊತ್ತಾಗಿದೆ, ಗೊತ್ತಾಗಿದೆ.
ಹ್ಞೂ. ಅವರು ವೇಣೂರಲ್ಲೇ ಇರೋದು ಅಲ್ಲ? ವೇಣೂರಲ್ಲಿ ಎಷ್ಟು ವರ್ಷದಿಂದ ವೇಣೂರಲ್ಲಿದ್ದಾರೆ?
ಅದು ಮದುವೆ ಆದ ನಂತರ ಅಲ್ಲಿ ಇದ್ದಾರೆ, ಹೆಂಡತಿ ಮನೆಯಲ್ಲಿರುವುದು.
ಹ್ಞೂ.
ಹೌದು.
ದುಃಖದ ಸಮಯ. ನಾವು ಬಹುಮುಖ್ಯವಾಗಿ ನಾವು ಮಾತಾಡಲಿಕ್ಕೆ ಬಂದಿರೋದು ಆ ರಸ್ತೆ. ಆ ರಸ್ತೆಯಲ್ಲಿ ಆಕ್ಸಿಡೆಂಟ್ ಆಗ್ತಾನೆ ಇರ್ತದೆ, ಇಂತಹ ದುರಂತಗಳು ನಡೀತಾನೆ ಇರ್ತದೆ ಅನ್ನುವಂಥ ಕಾರಣಕ್ಕಾಗಿ ಇಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ಸತೀಶ್ ಅವರನ್ನ ಮಾತಾಡಿಸಿದ್ವಿ. ದುಃಖದ ನಡುವೆ ಅವರಿಗೂ ಮಾತನಾಡೋಕ್ಕಾಗೋದಿಲ್ಲ. ಮನೆಯ ಪರಿಸ್ಥಿತಿ ಹದಗೆಟ್ಟಿದೆ, ಸಂಪೂರ್ಣ ಮನೆಯಲ್ಲಿ ಸ್ಮಶಾನ ಮೌನ ಆವರಿಸಿಕೊಂಡಿದೆ. ಈ ಸಂದರ್ಭ ನಮ್ಮ ಜೊತೆಗೆ ಮಾತನಾಡಿದರು. ಮಕ್ಕಳು ಯಾವಾಗಲೂ ಕೂಡ ದೊಡ್ಡಪ್ಪ ದೊಡ್ಡಪ್ಪ ಅಂತ ಮಾತನಾಡಿಸ್ತಾರೆ, ಅದು ನೆನಪಾಗ್ತಾ ಇದೆ ಅಂತ ಹೇಳಿ ಕಣ್ಣೀರು ಹಾಕ್ತಾ ಇದ್ದಾರೆ. ಇದು ನಿಜಕ್ಕೂ ಇವರ ದುಃಖ, ಇವರಿಗೆಲ್ಲರಿಗೂ ಕೂಡ ದುಃಖ ಭರಿಸುವಂಥ ಶಕ್ತಿಯನ್ನು ದೇವರೇ ಕೊಡಬೇಕು ಅಂತ ಪ್ರಾರ್ಥಿಸುತ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, ಸುದ್ದಿ ನ್ಯೂಸ್, ಕಾರ್ಕಳ.